ಅವ್ರಿಗೆ ಆಗ್ತಾ ಇರೋ ಅನ್ಯಾಯ ಆದರೂ ಸರಿಪಡಿಸ್ಬೇಕು. ತಾವು ಹೇಳಿದ್ರಿ ಎಲ್ಲ ಕಡೆ ವೇಯಿಂಗ್ ಮಿಷಿನ್ ಇದೆಯಲ್ಲ, ಅಲ್ಲೇ ಮೋಸ ಮಾಡ್ತಾರೆ, ವೇಯಿಂಗ್ ಮಿಷನ್ ಅಲ್ಲೇ ಬಹಳ ಮೋಸ ಮಾಡ್ತಾರೆ ಫ್ಯಾಕ್ಟರಿ ಮಾಲೀಕರು ಅಂತ ನೆನ್ನೆ ಮನವಿನೂ ಕೊಟ್ಟಿದ್ದಾರೆ ನನಗೆ. ಆ ಮನವಿ ಏನ್ ಕೊಟ್ಟಿದ್ದಾರೋ ಅದನ್ನ ಹೇಳ್ತಾ ಇದ್ದೀನಿ, ಮೋಸ ಮಾಡ್ತಾರೆ ಅಂತ. ತಾವೇನ್ ಹೇಳಿದ್ರಿ, ಎಲ್ಲಾ ಕಡೆ ವೇಯಿಂಗ್ ಮಿಷಿನ್ ಹಾಕ್ತೀನಿ ಅಂತ ಹೇಳಿದ್ರಿ. ಇನ್ನೂ 50% ಹಾಕಿ, ಇನ್ನೂ 50% ಹಾಕೇ ಇಲ್ಲ. ತೂಕದಲ್ಲಿ ಏನ್ ಮೋಸ ಆಗ್ತಾ ಇದೆ, ಮತ್ತೆ ಕಟಾವು ಮಾಡೋದ್ರಲ್ಲಿ ಏನಾಗ್ತಾ ಇದೆ, ಹಳೆ ಮಾದರಿ revenue sharing formula RSP. ಇನ್ನೊಂದು ಬಹಳ ಸರ್ಕಾರ ಎಲ್ಲಿ ಫೇಲ್ಯೂರ್ ಆಗಿದೆ ಅಂತ ಹೇಳಿದ್ರೆ, ಈ ಹೋರಾಟ ನಡೆಯುವಂತ ಸಂದರ್ಭದಲ್ಲಿ ಮುಧೋಳ ಸಮೀರ ಸಕ್ಕರೆ ಕಾರ್ಖಾನೆ ಅವರೇ ದೊಡ್ಡ ಒಂದು ದಾಂಧಲೆ ಆಗೋಯ್ತು. ಮುಧೋಳದಲ್ಲಿ ಸುಮಾರು 240 ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ರು, 3 ಬೈಕ್ಗಳು ಸುಟ್ಟೋಯ್ತು, ಒಂದು ಟ್ರ್ಯಾಕ್ಟರ್ ಸಂಪೂರ್ಣ ಸುಟ್ಟೋಯ್ತು, 5 ಬೈಕ್ಗಳು ಸುಟ್ಟೋಗಿದೆ, 1033 ಟನ್ ಭಸ್ಮ ಆಗಿದೆ. ನಾನು ಹೇಳೋದು, ಸರ್ಕಾರ ಬದುಕಿದ್ರೆ ಹೆಂಗೆ ಇಷ್ಟೊಂದು ಒಂದೇ ಬಾರಿ 250 ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಕ್ಕಕ್ ಸಾಧ್ಯ? ಸರ್ಕಾರದ ಪೊಲೀಸ್ ಇಲಾಖೆ ಅಥವಾ ಕಾನೂನು ಸುವ್ಯವಸ್ಥೆ ಆ ಭಯ ಇದ್ರೆ ಇಷ್ಟೆಲ್ಲ ಮಾಡಕ್ ಸಾಧ್ಯನಾ? ಹಾಳಾಗಿರೋದು ರೈತರ ಟ್ರ್ಯಾಕ್ಟರ್, ಹಾಳಾಗಿರೋದು ಕಬ್ಬು, ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರಕ್ಕೆ ಇದು ಏನು ಅನ್ಸ್ಲೇ ಇಲ್ಲ, ಏನು ಅನ್ಸ್ಲೇ ಇಲ್ಲ. ಹೆಂಗ್ ಧೈರ್ಯ ಮಾಡಿದ್ರು ಇವ್ರು ಇಷ್ಟೊಂದು ಸುಡ್ಬೇಕಾದ್ರೆ? ಒಂದ್ ಫ್ಯಾಕ್ಟರಿ ಒಳಗಡೆ ನುಗ್ಗಿ ವ್ಯವಸ್ಥೆನೇ ಇಲ್ಲ, ಗೊತ್ತಿದೆ ಸ್ಟ್ರೈಕ್ ಆಗ್ತಾ ಇದೆ. ಸರ್ಕಾರ ಬದುಕಿದ್ರೆ ಈ ಅನಾಹುತ ಆಗಕ್ ಸಾಧ್ಯನೇ? ವ್ಯವಸ್ಥೆ ಮಾಡ್ಬೇಕಾಯ್ತು. ಈಗ ರೈತರು ಹೋರಾಟ ನಡೀತಾ ಇದೆ, ಬೀದಿಗಿಳಿದಿದ್ದಾರೆ, ಗಲಾಟೆ ಆಗ್ತೈತೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತು, ಪೊಲೀಸ್ ಇಲಾಖೆಗೂ ಗೊತ್ತು. ಇಷ್ಟಿದ್ರೂ ಕೂಡ 250 ಟ್ರ್ಯಾಕ್ಟರ್ ಸುಟ್ಟಾಕ್ತಾರೆ, ಬೆಂಕಿ ದಗದಗ ಹತ್ತಿ ಉರಿಯುತ್ತೆ, ಎಲ್ಲಾ ಚಾನೆಲ್ ಅದನ್ನೇ ಲೈವ್ ಮಾಡ್ತಾ ಇದ್ರು, ನೋಡಿದೆ ನಾನು. ಇಷ್ಟೆಲ್ಲ ಆದ್ರೂ ಕೂಡ ಅದನ್ನ ಸಮರ್ಥಿಸಕ್ಕೆ ಯಾರು ಹೋಗ್ಬಾರ್ದು, ತಪ್ಪು ಇದು. ಇದು ಮಾಡಿದಂತವ್ರಿಗೆ ಸರಿಯಾದಂತ ಶಿಕ್ಷೆನೂ ಆಗ್ಬೇಕು, ಯಾರು ಮಾಡಿದ್ರು ಅನ್ನೋದು ಶಿಕ್ಷೆನೂ ಆಗ್ಬೇಕು. ಮತ್ತೆ ಅಲ್ಲಿ ಲಾಸ್ ಆಗಿದೆಯಲ್ಲ, ಆ ರೈತರಿಗೆ ಪರಿಹಾರ ಹೆಂಗ್ ಕೊಡ್ತೀರಾ? ಆ 250 ಟ್ರ್ಯಾಕ್ಟರ್ಗಳು, 1030 ಟನ್ ಕಬ್ಬು, ಇವರೆಲ್ಲರಿಗೂ ಸರ್ಕಾರ ಪರಿಹಾರ ಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ರೈತರು ಮತ್ತೆ ಹೋರಾಟ ಮಾಡುವಂತ ಪರಿಸ್ಥಿತಿಗೆ ಯಾವ ಕಾರಣಕ್ಕೂ ಮಾಡಬಾರ್ದು. ಕಬ್ಬು ಬೆಳೆಗಾರರು ಅಷ್ಟೇ, 32 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆಗ್ಲೇ ಹೇಳಿದೆ, ತೂಕದಲ್ಲಿ ಮೋಸ, ಸಾಲಗಾರರ ಕಾಟ, ಸರಿಯಾದ ಸಮಯಕ್ಕೆ ಪೇಮೆಂಟ್ ಕೊಡಲ್ಲ, ಈ ಬೆಳೆ ಬೆಳೆದಿರುವಂತವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅದಕ್ಕೋಸ್ಕರ ಈ 32 ಜನ ಸತ್ತಿದ್ದಾರೆ.